ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎಲ್ಲರೂ ಕೂಡ ಕೇಳಕತ್ತಿದ್ರಿ ಆರ್ ಪಿ ಎಫ್ ಫಿಸಿಕಲ್ ಯಾವಾಗ, ಫಿಸಿಕಲ್ ಯಾವಾಗ, ಫಿಸಿಕಲ್ ಯಾವಾಗ ಅಂತ. ಸ್ನೇಹಿತರೆ, ಈಗ ಬಂದಿದೆ ನೋಡಿ, ಅಫಿಷಿಯಲ್ ಆಗಿ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೆ ಅಂತ ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಲ್ಲಿ ನೋಡಬಹುದು, ಇದು ಅಫಿಷಿಯಲ್ ಆಗಿ ಬಂದ ಮಾಹಿತಿ ಆಗಿರ್ತದ, ಯಾವುದೇ ರೀತಿಯ ಫೇಕ್ ಇರಂಗಿಲ್ಲ ರೀ. ಸ್ನೇಹಿತರೆ, ಆರ್ ಪಿ ಎಫ್ ಸಬ್ ಇನ್ಸ್ಪೆಕ್ಟರ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡಿರ್ತಾರೆ. ಸ್ನೇಹಿತರೆ, ಯಾರ್ಯಾರೆಲ್ಲ ಫಿಸಿಕಲ್ಗೆ ಆಯ್ಕೆ ಆಗಿದ್ರು ನೋಡ್ರಿ, ಅವರಿಗೆ ಎಸ್ ಎಮ್ ಎಸ್ ಮೂಲಕ ನೀವು ಆಯ್ಕೆ ಆಗಿದ್ರಂತೆ ಮೆಸೇಜ್ ಕೂಡ ಬರ್ತದ. ಸ್ನೇಹಿತರೆ, ಹಾಗಿದ್ರೆ ಫಿಸಿಕಲ್ ಯಾವಾಗ ಸ್ಟಾರ್ಟ್ ಆಗ್ತದ? ಫಿಸಿಕಲ್ ಬಂದು ಇಪ್ಪತ್ತೆರಡು ಆರು ಎರಡು ಸಾವಿರ ಇಪ್ಪತ್ತೈದರಿಂದ ಎರಡು ಏಳು ಎರಡು ಸಾವಿರ ಇಪ್ಪತ್ತೈದರವರೆಗೂ ನಡೀತದೆ ಅಂತೇಳಿ ಇದು ಅಫಿಷಿಯಲ್ ಆಗಿ ಆರ್ ಪಿ ಎಫ್ ಇಂತ್ರ ಬಂದ ಮಾಹಿತಿ ಆಗಿರ್ತದೆ. ಸ್ನೇಹಿತರೆ, ರೈಲ್ವೆ ಪೊಲೀಸ್ ಇಂತ್ರ ಬಂದ ಮಾಹಿತಿ ಇದು. ಸ್ನೇಹಿತರೆ, ಇದು ಕೂಡ ಎಕ್ಸ್ಪೆಕ್ಟೆಡ್ ಅನ್ನಕತ್ತಾರೆ. ಯಾಕಂದರೆ ಇನ್ನೂವರೆಗೂ ಕೂಡ ಶಾರ್ಟ್ ಲಿಸ್ಟನ್ನು, ಅಂದರೆ ಒನ್ ರೆಸ್ಟು ಫೈ ಒನ್ ರೆಸ್ಟು ಏಟ್ಗೆ ಆಯ್ಕೆಯಾದ ಅಭ್ಯರ್ಥಿಗಳ ಲಿಸ್ಟನ್ನು ಬಿಟ್ಟಿರಂಗಿಲ್ಲ ರೀ. ಅಂದರೆ ಫಿಸಿಕಲ್ಗೆ ಆಯ್ಕೆಯಾದ ಅಭ್ಯರ್ಥಿಗಳದ ಲಿಸ್ಟನ್ನು ಬಿಟ್ಟಿರಂಗಿಲ್ಲ. ಆ ಲಿಸ್ಟ್ ಬಿಟ್ಟ ಮೇಲೆ ಇದನ್ನು ಅಫಿಷಿಯಲ್ ಆಗಿ ಪ್ರಕಟ ಮಾಡಬೇಕಿತ್ತು. ಇದು ಕೇವಲ ಎಕ್ಸ್ಪೆಕ್ಟೆಡ್ ಅನ್ನಕತ್ತಾರ ಒಂದಿಷ್ಟು ಮಾಹಿತಿಗಳ ಪ್ರಕಾರ. ಆದರೂ ಕೂಡ ನಿಮ್ದೇನಾದರೂ ಸ್ಕೋರ್ ಆಗಿತ್ತಪ್ಪ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಟ್ ಅಪ್ದು ವಿಡಿಯೋ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೀವಿ. ನಿಮ್ದೇನೋ ಸ್ಕೋರ್ ಆಗಿತ್ತಪ್ಪ, ಪ್ರತಿಯೊಬ್ಬರು ಕೂಡ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಿರಿ. ಯಾಕಂದ್ರೆ ಸಡನ್ನಾಗಿ ಒಮ್ಮೆ ಫಿಸಿಕಲ್ಗೆ ಹೋದ್ರೆ ನಿಮ್ಗೆ ಪ್ರಾಕ್ಟೀಸ್ ಎಲ್ಲ ಇರದೇ ಇದ್ರಂದ್ರೆ ನೀವು ಫೇಲ್ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಆದಷ್ಟು ಪ್ರಾಕ್ಟೀಸನ್ನು ಮಾಡಿರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.